ಹಾಯ್, ಎಲ್ರಿಗೂ ನಮಸ್ಕಾರ. ಫಸ್ಟ್ಲಿ ನಾನು ನನ್ನ ತಂದೆಯವ್ರಿಗೆ ಮತ್ತು ಆಲ್ವಿನ್ ಸರ್ಗೆ thanks ಹೇಳಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಇದೊಂದು ಒಳ್ಳೆ ಆಪರ್ಚುನಿಟಿ ನಂಗೆ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಅವ್ರು ನಂಗೆ ಸಿನಿಮಾದ ಇದು ಕೊಟ್ಟಾಗ ಒನ್ ಇಯರ್ ಆಯ್ತು ನಾವು ಪ್ಲ್ಯಾನ್ ಮಾಡಿ. ಆಲ್ವಿನ್ ಸರ್ ಬಂದು ಇದೇ ಥರ ಟ್ರೈನಿಂಗ್ ಬೇಕು ಅಂತ ಒನ್ ಇಯರ್ ಫೈಟ್ಗಾಗಲಿ, ಡ್ಯಾನ್ಸ್ಗಾಗಲಿ, ಆ್ಯಕ್ಟಿಂಗ್ ಕ್ಲಾಸ್ಗೆಲ್ಲ ಅವ್ರು ಪ್ರಿಪೇರ್ ಮಾಡಿ, ಅವ್ರಿಗೆ ಯಾವ ಥರ ಬೇಕೋ ಆ ಥರ ಬಂದಮೇಲೆ ನನ್ನ ಅವರು ಸೆಟ್ಟಿಗೆ ಕರ್ಕೊಂಡೋಗಿದ್ದು. ಈಗ ಸಪೋರ್ಟಾಗಿ ನನಗೆ ನಿಂತಿದ್ದ ಆರ್ಟಿಸ್ಟ್ ಆಗಲಿ, ಸುಧಿ ಸರ್, ಯಶ್ ವರ್ಧನ್ ಸರ್, ಆಮೇಲೆ ಯಶ್ ಶೆಟ್ಟಿ ಸರ್, ಆಮೇಲೆ ಅಪೂರ್ವ ಮ್ಯಾಮ್ ನನ್ನ ಅತ್ತೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ಲಕ್ಷ್ಮೀ ಮೇಡಮ್ ನಮ್ಮ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದರಲ್ಲಿ ಗೊತ್ತಾಗುತ್ತೆ ತಾಯಿ ಬಗ್ಗೆ ಎಷ್ಟು ಚೆನ್ನಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ ಅಂತ. ಆಮೇಲೆ ನನ್ನ ನಾಲ್ಕು ಸಾಂಗ್ ಇದೆ ಸಿನಿಮಾಲಿ. ನಾಲ್ಕು ಸಾಂಗ್ ಕೊರಿಯೋಗ್ರಾಫ್ ಮಾಡಿರೋದು ನಾಗೇಶ್ ಮಾಸ್ಟರ್ ಸರು. ಅವರು ಇದೇ ಲೊಕೇಶನ್ ಬೇಕು, ಇದೇ ಜಾಗದಲ್ಲಿ ನಾನು ಶೂಟ್ ಮಾಡಬೇಕು ಅಂತ ಇದು ಮಾಡಿ ಒಂದೊಂದು ದಿನ ಜಾಸ್ತಿ ಆದ್ರೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟು ಇದಕ್ಕೆ ಬೆನ್ನೆಲುಬಾಗಿ ವಿಜಯ್ ಆಗಲಿ ಸರ್, ಅವ್ರ ಸಾಂಗ್ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಲೈವ್ಗಾಗಲಿ, ಸಿಂಗರ್ಸ್ಗಾಗಲಿ ಎಲ್ಲ ಚೆನ್ನೈಗೆ ಹೋಗಿ ಪ್ರೊಡ್ಯೂಸರ್, ಡೈರೆಕ್ಟರ್, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರೂ ಒನ್ ಒನ್ ವೀಕ್ ಟೈಮ್ ತೊಗೊಂಡು ತುಂಬ ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ. Next, yeah, coming to my co actors, ಅವ್ರು ಆಲ್ರೆಡಿ ಸಿನಿಮಾ ಮಾಡಿದರು. ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೂ ಅಷ್ಟೇ ಸೆಟ್ಟಲ್ಲಿ ಸ್ವಲ್ಪ ಏನಾದರೂ ಇದು ಮಾನಿಟ್ರ್ ಮಾಡಬೇಕಾದ್ರೆ ಏನಾದ್ರು ಚೇಂಜಸ್ ಇದ್ದರೆ ಹೇಳ್ತಾಯಿದ್ರು. And yeah, she also supported me. And Gaurav Venkatesh master, fight master, ಅವರು ಅಷ್ಟೇ ನಂದೇನಿದೆಯೋ ಅದು ಪ್ಲ್ಯಾನ್ ಮಾಡಿ ಆಲ್ಮೋಸ್ಟ್ ಅವ್ರ ಹತ್ರ ಒಂದು 3 ಮಂತ್ಸ್ ಟ್ರೈನಿಂಗ್ ಆದಮೇಲೆ ನಂದು ಫೈಟ್ ಏನಿದೆಯೋ ಆ್ಯಕ್ಷನ್ ಸೀಕ್ವೆನ್ಸ್ ಟ್ರೈ ಮಾಡಿ ಆಮೇಲೆ ಎಲ್ಲ ಮಾಡಿ. Next month release date plan ಮಾಡ್ತಾಯಿದ್ದೀವಿ. ಪ್ಲ್ಯಾನ್ ಆಗಿದ ತಕ್ಷಣ ಹೇಳ್ತೀವಿ. ಎಲ್ಲ ಥಿಯೇಟ್ರಿಗೆ ಬನ್ನಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಿನಿಮಾ ನೋಡಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ವಿರಾನಿಕಾ ಶೆಟ್ಟಿ, ಓಂ ಶಿವಂ ಚಿತ್ರದ ನಾಯಕಿ. ಈ ಚಿತ್ರದ ಮೊದಲು ನನ್ನ ಟೀಮನ್ನು ಹೇಗೆ ಸಿಕ್ಕಿದ್ದು ಅಂತೇಳಿ ಅದ್ರ ಬಗ್ಗೆ ಒಂದು ಚೂರು ಪರಿಚಯ ಹೇಳ್ಕೊಡ್ತೀನಿ. ಫಸ್ಟು ಈ ಮೂವಿಗೆ ನನ್ನ ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ವೀಡಿಯೋಗಳನ್ನ ನೋಡಿ, ಅದಾಗಿದ್ಮೇಲೆ ಜಸ್ಟ್ ಒಂದೆರಡು ನೀವಿಬ್ಬರು ಪ್ರಾಕ್ಟೀಸ್ ಮಾಡಿ ಅಂತೇಳಿ ಒಂದು ರೂಮಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಒಂದೆರಡು ಡೈಲಾಗ್ಸ್ ಕೊಟ್ಟರು. ಸೊ ಆ ಟೈಮಲ್ಲಿ ಆ್ಯಕ್ಚುಲಿ ಭಾರ್ಗವ್ ಸರ್ ಅವರಿಗೆ ಕನ್ನಡ ಬರ್ತಾ ಇರಲಿಲ್ಲ ಪಾಪ ಓದೋದಕ್ಕೆ, ಅವರು ತುಂಬ ಕಷ್ಟಪಡ್ತಾಯಿದ್ರು. ಆ ಟೈಮಲ್ಲಿ ಸ್ವಲ್ಪ ಹೇಳ್ಕೊಡ್ಬೇಕಾರೆ ಆ ಟೈಮಲ್ಲಿ ನಮ್ಮ ಪ್ರೊಡ್ಯೂಸರಿಗೆ ನಾನು ಹೇಗೆ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತೆ ಅನ್ನೋದು ಒಂದು ಕ್ಯಾರೆಕ್ಟರ್ ಇಷ್ಟ ಆಗಿ ನನ್ನ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರು ಈ ಪ್ರಾಜೆಕ್ಟಿಗೆ ನನ್ನ ಕ್ಯಾಸ್ಟ್ ಮಾಡಿದ್ದು. ಆ್ಯಂಡ್ ಅದರಲ್ಲಿ ತುಂಬ ಮಳೆ ಸೀನ್ ಇದೆ, ಆ್ಯಂಡ್ ಪ್ಲಸ್ ನಾನು ಇವರು ಬರೀ ಕಾಲಲ್ಲಿ ಓಡಾಡಿರೋ ಸೀನ್ಗಳಿದೆ, ಕ್ಲೈಮ್ಯಾಕ್ಸ್ ಸೀನ್ಗಳು ತುಂಬ ಕಷ್ಟಪಟ್ಟಿದ್ದೀವಿ. ಅಟ್ಲೀಸ್ಟ್ ನನಗೆ ಸ್ವಲ್ಪ ಆದರೂ ಎಕ್ಸ್ಪೀರಿಯನ್ಸ್ ಇತ್ತು, ಪಾಪ ಇವರಿಗಂತೂ ತುಂಬಾ ಕಷ್ಟ ಆಗ್ಬಿಟ್ಟಿತ್ತು. ಬಟ್ ಅದನ್ನೆಲ್ಲ ನಮಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು ಅಂತ ಹೇಳಿದ್ರೆ, ಆ ಟೈಮಲ್ಲಿ ಕ್ಲೈಮ್ಯಾಕ್ಸ್ ಸೀನಲ್ಲಿ ನಾನು ಯಶ್ ಶೆಟ್ಟಿ ಜೊತೆ ಮತ್ತು ಕಾಕ್ರೋಚ್ ಸುಧಿ ಸರ್ ಜೊತೆ ಎಲ್ಲ ವರ್ಕ್ ಮಾಡಿ, ರವಿ ಕಾಳೆ ಸರ್ ಜೊತೆ ವರ್ಕ್ ಮಾಡಿದೆ. ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಮತ್ತು ನನ್ನ ತಾಯಿ ಕ್ಯಾರೆಕ್ಟರ್ ಆಗಿ ಅಪೂರ್ವ ಮ್ಯಾಮ್ ಅವರು ಆ್ಯಕ್ಟ್ ಮಾಡಿದರು. It was so fun ಅವ್ರ ಜೊತೆ ಆ್ಯಕ್ಟ್ ಮಾಡೋದು. ಒಂಥರ ಅವರು ಸೆಟ್ಟಿಗೆ ಬಂದಿದ್ರೆ ಎಲ್ಲ ಫುಲ್ ಫನ್ ಮೂಡ್ ಆಗಿಬಿಡೋದು. ಆಮೇಲೆ ನನಗೆ ಜಾಸ್ತಿ ಲಕ್ಷ್ಮೀ ಮ್ಯಾಮ್ ಜೊತೆ ಸಿಗಲಿಲ್ಲ screen space, but still I am very eager to work with her in the future.
ನನ್ನ ಟೀಮಿಗೆ thank you. And Bhargav sir ಅವರು ತುಂಬ ಚೆನ್ನಾಗಿ ಕಲ್ತ್ಕೋತಾ ಇದ್ರು. ಆ್ಯಕ್ಚುಲಿ ನನಗೆ ನಾವು ಫಸ್ಟ್ ಬಿಗಿನಿಂಗ್ ಒಂದು ಸ್ವಲ್ಪ ಇಶ್ಯೂಸ್ ಆಯಿತು, but still he done a very wonderful job. First project ಅವ್ರದ್ದು, ಬಟ್ ತುಂಬ ಚೆನ್ನಾಗಿ ಮಾಡಿದ್ರು. Thank you Bhargav ಅವರೇ. ಆ್ಯಂಡ್ thank you team, ನೀವು ನನ್ನ ಸೆಲೆಕ್ಟ್ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿಯಾಗಿದೆ. ಆ್ಯಂಡ್ I am sorry, ನಾನು ಸ್ವಲ್ಪ ಡಿಲೇ ಬಂದೆ. I had a shoot in the morning. Thank you so much.
ನಮಸ್ತೆ. ಈ ಸಿನಿಮಾದ ಹೇಳಿರೋ ಹಾಗೆ ಈ ಸಿನಿಮಾದ ನಿರ್ದೇಶಕ. ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ಸಿನಿಮಾ ಮಾಡಿದ್ದೆ, ರಾಜ್ ಬಹದ್ದೂರ್ ಅಂತ. ಒಂದು 7 ಇಯರ್ಸ್ ಆಯಿತು. ಆ ಲಾಂಗ್ ಗ್ಯಾಪಲ್ಲಿ ಮತ್ತೊಂದು ಸಿನಿಮಾನ ಮಾಡಿದ್ದೀನಿ. ಮೇಯ್ನ್ ಕಾರಣ ಪ್ರೊಡ್ಯೂಸರ್ ಕೃಷ್ಣ ಸರ್, ಅವ್ರಿಗೆ ಇಲ್ಲಿಂದನೇ thanks ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಲಿ ನನ್ನ ಎಲ್ಲ technicians, DOP sir Veeresh sir ಇದ್ದಾರೆ. ಅವರಿಲ್ಲ ಅಂದಿದ್ರೆ ಈ ಸಿನಿಮಾ ಆಗ್ತಿದ್ದಿಲ್ಲ. ಯಾಕಂದ್ರೆ ನಾವು ಅನ್ಕೊಂಡಿರೋ ಬಜೆಟು, ನಾವು ಅನ್ಕೊಂಡಿರೋ ರೀತಿ ಪ್ಲಾನ್ ಮಾಡಿ ಶೂಟ್ ಮಾಡೋದಕ್ಕೆ main support Veeresh sir, thank you. ಮತ್ತೆ ಸಿನಿಮಾ ಒಂದು ಲವ್ ಸ್ಟೋರಿ. ತುಂಬಾ ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡಿದ್ರೆ ಅವ್ರ ಲೈಫಲ್ಲಿ ಏನೆಲ್ಲ ನಡೆಯುತ್ತೆ, ಇದಕ್ಕಿದ್ದಂಗೆ ಒಂದಿನ ಅವಳು ಸತ್ತೇ ಹೋದ್ಲು ಅಂದ್ರೆ ಅವನ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಗತ್ತೆ, ಅದೇ ರೀತಿಯಲ್ಲಿ ಬದುಕು ಬಂದ್ರೆ ಅವಳು ಮತ್ತೆ ಇವನ್ ಏನೆಲ್ಲ ಕಷ್ಟನ ಫೇಸ್ ಮಾಡ್ಬೇಕಾಗತ್ತೆ ಅನ್ನೋದ್ರ ಮೇಲೆ ಹೋಗಿರುವಂತ ಒಂದು ಕಂಟೆಂಟ್ ಸಬ್ಜೆಕ್ಟು. ನಾಲ್ಕು ತುಂಬಾ ಒಳ್ಳೆ ಟ್ಯೂನ್ಗಳನ್ನ ಕೊಟ್ಟಿದ್ದಾರೆ Vijay Hadli sir, thank you so much. ಅದೇ ರೀತಿಯಲ್ಲಿ ಅದಕ್ಕೆ ಪೂರಕವಾಗಿ ಕೊರಿಯೋಗ್ರಾಫ್ ಮಾಡಿರೋದು ನನ್ನ ಸ್ನೇಹಿತರು ಅನ್ಬೋದು, ಅಣ್ಣ ಅನ್ಬೋದು, ನಾಗೇಶ್ ಮಾಸ್ಟ್ರು. ತುಂಬಾ ಮುಂದೆ ಬರಲ್ಲ ಅವ್ರು, ಯಾವಾಗ್ಲೂ ಹಿಂದೆನೇ ಇರ್ತಾರೆ. ಕೆಲಸದ ವಿಷಯದಲ್ಲಿ ಮಾತ್ರ ಮುಂದೆ ಬರ್ತಾರೆ. Thank you so much madam, sir, thank you. ಅದೇ ರೀತಿಯಲ್ಲಿ ಇನ್ನಿಬ್ಬರನ್ನ ನಾನು ನೆನ್ಸ್ಕೊಬೇಕು. ಒಬ್ಬರು ನನ್ನ ಫೈಟ್ ಮಾಸ್ಟ್ರು ವೈಲೆಂಟ್ ವೇಲೂರು ಮಾಸ್ಟರ್, thank you, ನೀವು ಇದ್ದೀರಾ ಇಲ್ಲಿ. ಭಾರ್ಗವಿಗೆ ಡೇ 1 ಇಂದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿಸಿದ್ದು ಅವರು. ಅದೇ ರೀತಿಯಲ್ಲಿ ಡ್ಯಾನ್ಸು ಅಷ್ಟೇ, ಡೇ 1 ಇಂದ ಸ್ಟಾರ್ಟ್ ಮಾಡಿಸಿದ್ದು ನಾಗೇಶ್ ಮಾಸ್ಟ್ರು. ಜೊತೆಯಲ್ಲಿ ನಮ್ಮ ಕೌರವ್ ವೆಂಕಟೇಶ್ ಮಾಸ್ಟ್ರು. ಮಾಸ್ಟರ್, ನಿಮಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾದಲ್ಲಿ ವಿಭಿನ್ನವಾಗಿದೆ ಅಥವಾ ತುಂಬಾ ಅದ್ಭುತವಾಗಿದೆ ಕತೆ ಅಂತ ಹೇಳಲ್ಲ, ನಾರ್ಮಲ್ ಲವ್ ಸ್ಟೋರಿನೇ. ಆ ನಾರ್ಮಲ್ ಲವ್ ಸ್ಟೋರಿಯಲ್ಲಿ ಆ ಟ್ವಿಸ್ಟ್ ಮತ್ತೆ ಟರ್ನ್ಗಳು ಏನಿದೆ ಸ್ಕ್ರೀನ್ ಪ್ಲೇ ಅಲ್ಲಿ, ಅದರಲ್ಲಿ ತಗೊಂಡೋಗಿದ್ವಿ. ಮಳವಳ್ಳಿ ಸಾಯಿ ಕೃಷ್ಣ ಅವರು ತುಂಬಾ ಅದ್ಭುತವಾಗಿ ಸಂಭಾಷಣೆಯನ್ನ ಬರೆದಿದ್ದಾರೆ. ಇಡೀ ಸಿನಿಮಾನ ಥ್ರೂಔಟ್ ಸ್ಕ್ರೀನ್ ಪ್ಲೇ ಇಂದ ಜೊತೆಲಿ ಸಂಭಾಷಣೆಗೂ ಜೊತೆಲಿ ಕುತ್ಕೊಂಡು ಹೆಲ್ಪ್ ಮಾಡಿದಂಥವ್ರು ಮಳವಳ್ಳಿ ಸಾಯಿ ಕೃಷ್ಣ ಸರ್, ಅವ್ರಿಗೂ ನಾನು ಇಲ್ಲಿ ನೆನೆಸ್ಕೊಳ್ತೀನಿ. ಜೊತೆಯಲ್ಲಿ ನನ್ನ ಪಾತ್ರ ವರ್ಗಕ್ಕೆ ಬಂದ್ರೆ ವರ್ಧನ್ ಸರ್ ತುಂಬಾ ಸಣ್ಣ ಪಾತ್ರನ ಮಾಡಿದ್ರು ತುಂಬಾ ಅಚ್ಚುಕಟ್ಟಾಗಿ ನಾವ್ ಹೇಳಿದ ಟೈಮಿಗೆ ಬಂದು ತುಂಬಾ ಮುದ್ದಾಗಿ ಮಾಡ್ಕೊಟ್ಟಿದ್ದಾರೆ. Thank you so much sir, thank you. ಅದೇ ರೀತಿಯಲ್ಲಿ ಯಶ್ ಶೆಟ್ಟಿ ಸರ್, ನಾವು ಬಿಫೋರ್ ಒಂದು ಸರ್ ಹೇಳ್ದಂಗೆ ಯಾವಾಗಲೇ ಒಂದು ಸಿನಿಮಾ ಮಾಡಕ್ ಪ್ಲಾನ್ ಮಾಡಿದ್ವಿ ಒಂದು 3 ಇಯರ್ಸ್ ಬ್ಯಾಕ್ ಅಲ್ಲಿ. ಕಾರಣಾಂತರಗಳಿಂದ ಅದಾಗಿಲ್ಲ. ಅದಾದ್ಮೇಲೆ ನಾನು ಕೇಳ್ಕೊಂಡಾಗ ಈ ಥರ ಒಂದು ಪಾತ್ರ ಇದೆ, ಹೊಸ ಹೀರೋ, ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಆ ಹೀರೋ ಇನ್ನೊಂದು ಸ್ಟೆಪ್ ಹೋಗೋಕೆ ಈಸಿ ಆಗುತ್ತೆ ಅಂದಾಗ ತುಂಬಾ ಖುಷಿಯಿಂದ ಪ್ರೀತಿಯಿಂದ ಬಂದು ಒಪ್ಕೊಂಡು ಮಾಡಿದ್ರು ನಾನು ಕರೆದಿರೋ ಟೈಮಲ್ಲಿ. Thank you sir, thank you so much.